ಮೇಧಶ್ರೀ ಒಲಿಂಪಿಯಾಡ್ ಸ್ಕೂಲ್ನ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಜನವರಿ ನಾಲ್ಕರಂದು ಸಂಜೆ ಐದು ಮೂವತ್ತಕ್ಕೆ ಬನ್ನಿ, ಭಾಗವಹಿಸಿ, ಪ್ರೋತ್ಸಾಹಿಸಿ. ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯವನ್ನ ಕಲ್ಪಿಸಿ ಗುಣಮಟ್ಟದ ಶಿಕ್ಷಣವನ್ನ ಒಳ್ಳೆಯ ಶಾಲೆಯಲ್ಲಿ ಕೊಡಿಸಬೇಕೆಂಬ ಕನಸನ್ನ ಕಂಡಿರುತ್ತಾರೆ. ಆ ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ಹೊಸಕೋಟೆಯ ಕಮ್ವಾರಿ ನಗರದಲ್ಲಿರುವ ಮೇಧಶ್ರೀ ಒಲಿಂಪಿಯಾಡ್ ಶಾಲೆ ಕಳೆದ ಒಂಬತ್ತು ವರ್ಷಗಳಿಂದ ದಾಪುಗಾಲನ್ನು ಹಾಕುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ರಿಂದ ಬದಲಾದ ಆಡಳಿತ ಮಂಡಳಿಯೊಂದಿಗೆ ಸುಸಜ್ಜಿತವಾದ ನೂತನ ನವನವೀನ ಕಟ್ಟಡದ ವ್ಯವಸ್ಥೆಯೊಂದಿಗೆ ಕ್ವಾಲಿಫೈಡ್ ಹಾಗೂ ಎಕ್ಸ್ಪೀರಿಯನ್ಸ್ ಟೀಚರ್ಸ್ನ ಹೊಂದಿದ್ದು, ಸುಸಜ್ಜಿತವಾದ ಕಟ್ಟಡ, smart class, computer, karate, abacus, Bhagavad Gita, yoga, dance, music, carrom, chess ಸೇರಿದಂತೆ ಸ್ಪೋರ್ಟ್ಸ್ಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದು, ನುರಿತವಾದ ಡ್ರೈವರ್ಗಳನ್ನು ಹೊಂದಿರುವ ವ್ಯಾನ್ ಸೌಲಭ್ಯವನ್ನು ಕೂಡ ಹೊಂದಿರುವ ಶಾಲೆಯಾಗಿದ್ದು, ಇಂತಹ ಗುಣಮಟ್ಟದ ಗುಣಾತ್ಮಕ ಶಿಕ್ಷಣವನ್ನು ರಿಯಾಯಿತಿ ದರದಲ್ಲಿ ನೀಡುತ್ತಿರುವ ಮೇಧಾಶ್ರೀ ಒಲಿಂಪಿಯಾಡ್ ಶಾಲೆಯ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಜನವರಿ ನಾಲ್ಕನೇ ತಾರೀಕಿನಂದು ಸಂಜೆ ಐದು ಮೂವತ್ತಕ್ಕೆ ಶಾಲಾ ಆವರಣದಲ್ಲಿ ಏರ್ಪಡಿಸಲಾಗಿದ್ದು, ಪೋಷಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೆ ಶಾಲೆಯ ಬೆಳವಣಿಗೆ, ವಿದ್ಯಾರ್ಥಿಗಳ ಬೆಳವಣಿಗೆಗೆ ಸಹಕರಿಸಬೇಕು. ಇನ್ನು ಹತ್ತನೇ ತರಗತಿಯಲ್ಲಿ ಇಪ್ಪತ್ತೆರಡು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಈ ಬಾರಿ ಪೂರ್ಣ ಪ್ರಮಾಣದ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆಯುವ ನಿಟ್ಟಿನಲ್ಲಿ ಬೆಳಗ್ಗೆ ಎಂಟರಿಂದ ರಾತ್ರಿ ಏಳರವರೆಗೆ ವಿಶೇಷ ತರಗತಿಗಳನ್ನು ಕೂಡ ನಡೆಸಲಾಗುತ್ತಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೇಧಶ್ರೀ ಒಲಿಂಪಿಯಾಡ್ ಶಾಲೆ ಬನ್ನಿ, ಪ್ರೋತ್ಸಾಹಿಸಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀನಿವಾಸಯ್ಯನವರು, ಖಜಾಂಚಿಗಳಾದ ಬೀರಪ್ಪನವರು ಮತ್ತು ಕಾರ್ಯದರ್ಶಿಗಳಾದ ಅಶ್ವಥ್ ನಾರಾಯಣರವರು ಶಾಲೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನ ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ.
ಹೊಸಕೋಟೆ ಟೌನಿನ ಕಮ್ಮವಾರಿ ನಗರದಲ್ಲಿರ್ತಕ್ಕಂಥ ಮೇಧಾಶ್ರೀ ಒಲಿಂಪಿಯಾಡ್ ಶಾಲೆಯನ್ನು ಶಾಲೆಯ ವಾರ್ಷಿಕೋತ್ಸವವನ್ನು ನಾಲ್ಕನೇ ತಾರೀಕು ನಾವೆಲ್ಲ ಆಡಳಿತ ಮಂಡಳಿ ಮತ್ತು ಮೇಡಮ್ನವರು, ಮೇಸ್ಟ್ರುಗಳೆಲ್ಲ ಸೇರಿ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಹೇಳಿದೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ. ಈ ಶಾಲೆಯ ಆ, ಉನ್ನತ ಮಟ್ಟದ ಶಿಕ್ಷಣವನ್ನು ಅಲ್ಲಿ ಕೊಡ್ತಾ ಇದ್ದೇವೆ. ಈಗ ಆಡಳಿತ ಮಂಡಳಿ, ಹಿಂದೆ ಇದ್ದಿದ್ದ ಆಡಳಿತ ಮಂಡಳಿ ಹೋಗಿ ಈಗ ಹೊಸ ಆಡಳಿತ ಆಡಳಿತ ಮಂಡಳಿ ಬಂದು ಅಧ್ಯಕ್ಷರಾಗಿ ಶ್ರೀನಿವಾಸಯ್ಯ, ಕಾರ್ಯದರ್ಶಿಗಳಾಗಿ ಅಶ್ವಥ್ ನಾರಾಯಣರು, ಸ ಖಜಾಂಚಿಯಾಗಿ ಬೀರಪ್ಪನವರು, ಇತರೆ ಸದಸ್ಯರೆಲ್ಲ ಸೇರಿ ಇವತ್ತು ಶಾಲೆನ ಹೊಸದಾಗಿ ನವೀಕರಣ ಮಾಡಿ ಭಾಳ ಅಚ್ಚುಕಟ್ಟಾಗಿ ಇವತ್ತು ಎಲ್ಲ ಸವಲತ್ತುಗಳನ್ನು ಶಾಲೆಯಲ್ಲಿ ಮಾಡಿದ್ದೇವೆ. ಶೌಚ ಶೌಚಾಲಯಗಳಾಗಿರ್ಬೋದು, ಕೊಠಡಿಗಳಾಗಿರ್ಬೋದು, ಕಂಪ್ಯೂಟರ್ಗಳಾಗಿರ್ಬೋದು, ಒಳ್ಳೆ ಟೀಚರ್ಸು, ಎಸ್ಪೆಷಲಿ ಟೀಚರ್ಸ್ನ ಎಲ್ಲ ಹೊಸ ಟೀಚರ್ಸ್ನ ತಗೊಂಡು, ಒಳ್ಳೆ ಎಜುಕೇಟೆಡ್ ಇರ್ತಕ್ಕಂಥ ಟೀಚರ್ಸ್ನ ತಗೊಂಡು ಇವತ್ತು ಭಾಳ ಅಚ್ಚುಕಟ್ಟಾಗಿ ಶಿಸ್ತಿನ ಆ, ಶಾಲೆಯಾಗಿ ಇವತ್ತು ನಾವು ಮುಂದುವರಿಸ್ತಾ ಇದ್ದೇವೆ. ಮಕ್ಕಳು ಅಷ್ಟೇ, ಇವತ್ತು ಒಳ್ಳೆ ವಿದ್ಯಾಭ್ಯಾಸ ಕಲಿತು ಒಳ್ಳೆ ಶಿಸ್ತಿನಿಂದ ಮುಂದುವರಿತಾ ಇದ್ದಾರೆ. ಫಿಸಿಕಲ್ ಎಜುಕೇಷನಲ್ಲಿ ಕೂಡ ಇವತ್ತು ಅತ್ಯುನ್ನತ ಮಟ್ಟದಲ್ಲಿ ಆಟ ಸ್ಪರ್ಧೆಗಳಲ್ಲಿ ಗೆದ್ದು ಬಹುಮಾನಗಳನ್ನು ತಂದಿರ್ತಾರೆ. ಇನ್ನು ಮುಂದೆನೂ ಕೂಡ ಈ ಶಾಲೆಯನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸ್ಬೇಕಂತ ಹೇಳಿ ನಾವು ತೀರ್ಮಾನ ಮಾಡಿ, ಹಾಗೂ ಹೊಸಕೋಟೆ ತಾಲೂಕಿನಲ್ಲಿ ಗ್ರಾಮಾಂತರ ಪ್ರದೇಶ ಮಕ್ಕಳಿಗೆ ಒಳ್ಳೆ ರಿಯಾಯಿತಿ ದರದಲ್ಲಿ ವಿದ್ಯಾಭ್ಯಾಸ ನೀಡ್ತಾ ಇದ್ದೇವೆ. ಅದರಲ್ಲೂ ಸಹ ನಾವು ವಿದ್ಯಾರ್ಥಿಗಳಿಗೆ ಸಾ ಸಂಸ್ಥೆಯಿಂದ ಬಹಳಷ್ಟು ಸಮಾಧಾನಕರವಾದಂಥ ಬಹುಮಾನಗಳು ನೀಡಿ ಎಲ್ಲ ಉತ್ತೇಜನವನ್ನು ಕೊಡ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಶಾಲೆಗೆ ನೀವು ಹೊಸ ಮಕ್ಕಳನ್ನ ಸೇರಿಸ್ಬೇಕು, ಒಳ್ಳೆಯ ತರಬೇತಿ ನೀಡಿ ಒಳ್ಳೆಯ ಉನ್ನತ ಮಟ್ಟದ ನಾವು ಇವತ್ತು ಗ್ರಾಮೀಣ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಮೇಲೆ ಎತ್ತ ಕೆಲಸ ನಾವು ಸಂಪೂರ್ಣವಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ತಿಳಿಸಲು ಬಯಸುತ್ತೇನೆ.
ಹೊಸಕೋಟೆ ಜನತೆಗೆ ನಮಸ್ಕಾರ. ನಾವು ಮೇಧಶ್ರೀ ಎಜುಕೇಷನ್ ಟ್ರಸ್ಟ್ನ ಪದಾಧಿಕಾರಿಗಳು ಇವತ್ತು ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇ ಅಂದರೆ, ಈ ಮೇಧಶ್ರೀ ಎಜುಕೇಷನ್ ಟ್ರಸ್ಟು ಸುಮಾರು ಒಂಬತ್ತು ವರ್ಷಗಳಿಂದ ಪ್ರಾರಂಭ ಆಗಿ ನಡ್ಕೊಂಡು ಬರ್ತಾಯಿತ್ತು. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಡಳಿತ ಮಂಡಳಿ ಬದಲಾವಣೆಯಾಗಿ ಹೊಸ ಆಡಳಿತ ಮಂಡಳಿಯೊಂದಿಗೆ ನಾವು ಹೊಸ ಶಾಲೆಯನ್ನು ಪ್ರಾರಂಭಿಸಿದ್ದೀವಿ. ಇದ್ರ ಜೊತೆಗೆ ಸ್ಮಾರ್ಟ್ ಕ್ಲಾಸಸ್ಸು ಮತ್ತು ಅವಶ್ಯಕತೆ ಇರುವಷ್ಟು ವಿದ್ಯಾಭ್ಯಾಸವನ್ನು ಪಡೆದಿರುವಂಥ ಶಿಕ್ಷಕರನ್ನು ಪಡೆದು ನಾವು ಉತ್ತಮವಾಗಿ ಇವತ್ತಿನ ದಿವಸ ತರಗತಿಗಳನ್ನು ನಡೆಸ್ತಾ ಇದ್ದೀವಿ. ಎಸ್ ಎಲ್ ಸಿಯಲ್ಲಿ ಇಪ್ಪತ್ತೆರಡು ಜನ ಮಕ್ಕಳಿದ್ದಾರೆ. ಅವರಿಗೆ ಈಗಾಗಲೇ ಸುಮಾರು ತೊಂಬತ್ತು ದಿನಗಳಿಂದ ನಾವು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ತರಗತಿಗಳನ್ನು ನಡೆಸ್ತಾ ಇದ್ದೀವಿ. ಎಸ್ ಎಲ್ ಸಿಯಲ್ಲಿ ಸಹ ನಾವು ಅತಿ ಉತ್ತಮವಾದ ಒಂದು ಫಲಿತಾಂಶವನ್ನು ಕೊಡೋದಕ್ಕೆ ನಾವು ಅಗತ್ಯ ಇರುವಂಥ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ನಮ್ಮಲ್ಲಿ ಇಪ್ಪತ್ತು ಸುಸಜ್ಜಿತವಾದಂಥ ಕಂಪ್ಯೂಟರ್ಗಳಿದ್ದು ಪ್ರತಿನಿತ್ಯ ಮೂರು ಅಥವಾ ನಾಲ್ಕು ತರಗತಿಗಳು ಪ್ರಾಕ್ಟಿಕಲ್ ಕ್ಲಾಸನ್ನು, ಕಂಪ್ಯೂಟರ್ ಕ್ಲಾಸನ್ನು ನಡೆಸ್ತಾ ಇದ್ದೀವಿ. ಈ ಎಲ್ಲವನ್ನ ಬಳಸಿ ನಾವು ಮುಂದಿನ ದಿನಗಳಲ್ಲಿ ಈ ಶಾಲೆಯನ್ನು ಬಹಳ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕಂತ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ಆಡಳಿತ ಮಂಡಳಿ ಇರುವಂಥ ಎಲ್ಲರೂ ಸಹ ಶಿಕ್ಷಣದ ಬಗ್ಗೆ ಒಳ್ಳೆಯ ಅಭಿವೃದ್ಧಿಯನ್ನು ಹೊಂದಿರುವಂಥವ್ರು. ಮುಂದೆ ಹೊಸಕೋಟೆ ತಾಲೂಕಿನಲ್ಲಿ, ಹೊಸಕೋಟೆ ನಗರದಲ್ಲಿ ಉತ್ತಮವಾದಂಥ ಒಂದು ಮಾದರಿ ಶಾಲೆಯನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ನಡೆಸ್ತಾ ಇದ್ದೀವಿ. ಇದ್ರ ಜೊತೆಗೆ ಈಗಾಗಲೇ ನಾವು ಮುಂದಿನ ವರ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪಿ ಯು ಸಿ ಮತ್ತು ಡಿಗ್ರಿ ತರಗತಿಗಳನ್ನು ಪ್ರಾರಂಭಿಸೋದಕ್ಕೂ ಸಹ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಹಾಂ, L K G U K ಜಿಯಿಂದ ಪ್ರಾರಂಭ ಆಗಿ ಡಿಗ್ರಿವರೆಗೆ ಪದವಿ ಪಡೆಯುವವರೆಗೆ ಇಲ್ಲಿ ತರಗತಿಗಳು ನಡೆಸಬೇಕು, ಉತ್ತಮವಾದಂಥ ಒಂದು ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ನಾವು ಇದನ್ನು ಪ್ರಾರಂಭಿಸಿದ್ದೀವಿ. ಇದ್ರ ಜೊತೆಗೆ ನಮ್ಮ ಶಾಲೆಗೆ ಹೊಂದ್ಕೊಂಡಂತೆ ಇಪ್ಪತ್ತೆರಡು ಗುಂಟೆ ಸುಸಜ್ಜಿತವಾದಂಥ ಆಟದ ಮೈದಾನವನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಹೊಸ ಜಾಗವನ್ನು ತೆಗೆದುಕೊಂಡಿದ್ದೀವಿ. ಆ ರೀತಿ ನಾವು ಎಲ್ಲ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಜೊತೆಗೆ ತಾಲೂಕಿನಾದ್ಯಂತ ಟ್ರಾನ್ಸ್ಪೋರ್ಟ್ ಅಂದರೆ ವಾಹನಗಳ ವ್ಯವಸ್ಥೆಯನ್ನು ನಿರ್ವಹಿಸಿ ಬಹಳ ಉತ್ತಮವಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ದಯಮಾಡಿ ಆ ಪೋಷಕರು ನಮ್ಮ ನಮ್ಮ ಈ ಒಂದು ಪ್ರಯತ್ನಕ್ಕೆ ಕೈ ಜೋಡಿಸಿ ಈ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ತೀನಿ. ಶಿಕ್ಷಣದ ಜೊತೆಗೆ ನಮ್ಮಲ್ಲಿ ಭಗವದ್ಗೀತೆ ಭಗವದ್ಗೀತೆಯನ್ನು ಪ್ರತಿನಿತ್ಯ ನಾವು ಹೇಳಿಸ್ತೀವಿ. ಕರಾಟೆ ಇರ್ತದೆ. ಇದ್ರ ಜೊತೆಗೆ ಕಂಪ್ಯೂಟರ್ ತರಗತಿಗಳು, ಸ್ಮಾರ್ಟ್ ತರಗತಿಗಳು, ಗಣಿತ ಸುಲಭ ಆಗಲಿ ಅಂತೇಳಿ ಅಬಾಕಸನ್ನು ನಡೆಸ್ತೀವಿ. ಈ ರೀತಿ ಈ ರೀತಿ ವಿದ್ಯಾಭ್ಯಾಸದ ಜೊತೆಗೆ ಇತರ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ಗಳನ್ನು ಸಹ ನಾವು ನಡೆಸ್ತಾ ಇದ್ದೀವಿ. ಯೋಗಾಭ್ಯಾಸ, ಆರೋಗ್ಯ ಚೆನ್ನಾಗಿದ್ರೆ ನಾವು ಉತ್ತಮವಾಗಿ ಅಭ್ಯಾಸ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಯೋಗ ಯೋಗಾಭ್ಯಾಸವನ್ನು ಸಹ ನಾವು ನಡೆಸ್ತಾ ಇದ್ದೀವಿ. ಕ್ರೀಡೆಗಳಲ್ಲಿ ಈ ವರ್ಷ ಈ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವಲಯ ಮಟ್ಟವನ್ನು ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಪ- ಪ್ರಥಮ ಸ್ಥಾನ ಪಡೆದು ವಲಯ ಮಟ್ಟಕ್ಕೆ ಹೋಗಿ ಆಟವನ್ನು ಆಡಿದ್ದಾರೆ, ಆಯ್ಕೆ ಆಟವನ್ನು ಆಡಿದ್ದಾರೆ. ಇದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಬಿಸಿ ಆಹಾರ ಸಿಕ್ಕಲಿ ಅಂತೇಳಿ ಒಂದು ಶಾಲೆಯ ಒಂದು ಕ್ಯಾಂಟೀನನ್ನು ಪ್ರಾರಂಭಿಸಬೇಕು ಅಂತ ನಾವು ಯೋಚನೆಯನ್ನು ಮಾಡ್ತಾ ಇದ್ದೀವಿ. ಈ ರೀತಿ ಶಾ ಕ್ಯಾಂಟೀನ್ ಮಾಡೋದ್ರಿಂದ ಪೋಷಕರು ಬೆಳಿಗ್ಗೆ ಆರು ಗಂಟೆ ಅಥವಾ ಐದುವರೆಗೆ ಎದ್ದು ತಿಂಡಿಯನ್ನು ಮಾಡಿ ಅದನ್ನು ಪ್ಯಾಕ್ ಮಾಡಿಕೊಟ್ರೆ ಒಂದು ಗಂಟೆಗೆ ಊಟ ಮಾಡ್ತಾರೆ. ಅಷ್ಟೊತ್ತಿಗೆ ಅದೆಲ್ಲ ಆರಿ ಹೋಗಿರ್ತದೆ. ಅದರಿಂದ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರ್ತದೆ ಅಂತೇಳಿ ನಾವು ಬಿಸಿ ಆಹಾರ ಸೇವಿಸ್ತೀವಿ ಅನ್ನೋ ಕಾರಣಕ್ಕೆ ನಾವು ಒಂದು ಸುಸಜ್ಜಿತವಾದಂಥ ಒಂದು ಕ್ಯಾಂಟೀನ್ ನಡೆಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಈ ಎಲ್ಲ ಸೌಲಭ್ಯಗಳನ್ನು ದಯವಿಟ್ಟು ಗಮನಿಸಿ ನೀವು ನಮ್ಮ ಶಾಲೆಗೆ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀವಿ.